ನಮಗೆ ಇರೋ ನಿಜ ಹೇಳ್ಬೇಕಂದ್ರೆ ನಮಗೆ ಓಟ್ ಹಾಕೋಕ್ಕೆ ಇಷ್ಟ ಇಲ್ಲ ನಮಗೆ.
ಯಾರು ಪ್ರಧಾನಿ ಆದ್ರೆ ಒಳ್ಳೇದು?
ಯಾರ ದೇವ್ರಿಗೆ ಗೊತ್ತು, ನಾ ಹೇಳಕ್ಕಾಗ್ತದ?
ನಮ್ಗೇನು ಮಾಡ್ತಾರೆ ಅಂತಲ್ಲ, ದೇಶಕ್ಕೆ ಏನು ಮಾಡೋರು ಅದನ್ನ ನೋಡ್ಬೇಕು ನಾವು.
ಗಂಡಸರ ಹತ್ರ ಹೊಡ್ಕೊಂಡು ಹೆಂಗಸರಿಗೆ ಕೊಟ್ಟವ್ರೆ.
ಈ ಅನ್ಎಜುಕೇಟೆಡ್ ಪಾಲಿಟಿಕ್ಸು ಅಷ್ಟೇ.
ಮೋದಿ ಎಲ್ಲಿವರೆಗೂ ಇರ್ತಾರೋ ಅಲ್ಲಿವರೆಗೂ ಬಿಜೆಪಿನೇ ನಮ್ದು.
ಅಲ್ಲಿ ನೋಡಿ, ಅಲ್ಲಿ ಎಷ್ಟು ಜನ ಬೀಳ್ತಾರೆ ಗೊತ್ತಾ ಒಂದು ದಿನಕ್ಕೆ ಈ ರೋಡಲ್ಲಿ ಲೈಟ್ ಇಲ್ಲ ಇಲ್ಲಿ.
ಒಳ್ಳೇದೇ ಆಗ್ಬೇಕು.
ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಬೆಂಗಳೂರು ನಾರ್ತ್ನ ಮತದಾರನ ಮನದಾಳಕ್ಕೆ ನಾವಿವತ್ತು ಬರ್ತಾ ಇರುವಂಥದ್ದು. ಇಲ್ಲಿ ಬಹಳ ಮುಖ್ಯವಾಗಿ ಈ ಯಶವಂತಪುರ ಕೆಂಗೇರಿಯ ಮೂಲೆಯಿಂದ ಹಿಡ್ಕೊಂಡು ಆ ದೇವನಹಳ್ಳಿ ಏರ್ಪೋರ್ಟ್ನವರೆಗೂ ಇರುವಂಥ ದೊಡ್ಡ ಕ್ಷೇತ್ರ ಇದು, ತುಂಬ ವ್ಯಾಪ್ತಿ ಇರುವಂಥ ಕ್ಷೇತ್ರ. ಇಲ್ಲಿ ಒಂಥರ ಅತಿಥಿ ಕ್ಷೇತ್ರ ಅಂತ ಹೇಳ್ಬೋದು. ಇಲ್ಲಿ ಪದೇ ಪದೇ CK Jafar Sharif ಅವರ ನಂತರ ಎರಡು ಬಾರಿ ಗೆದ್ದಿದ್ದು DV Sadananda Gowda ಅವರು ಮಾತ್ರ. ಯಾಕಂದರೆ ಪ್ರತಿ ಬಾರಿ ಕೂಡ ಇಲ್ಲಿ ಅಭ್ಯರ್ಥಿ ಚೇಂಜ್ ಆಗ್ತಾರೆ. ಬಿಜೆಪಿಯ ಭದ್ರಕೋಟೆ ಆಗಿದೆ 2004ರಿಂದ Bengaluru North. ಹಾಗಾದ್ರೆ ಈ ಬಾರಿ ಯಾರು ಗೆಲ್ತಾರೆ? Shobha Karandlaje versus Rajiv Gowda, BJP versus Congress ಪೈಪೋಟಿ ಇದೆ. ಯಾರು ಗೆಲ್ತಾರೆ? ಬನ್ನಿ ಮತದಾರನ ಮನದಾಳವನ್ನ ತಿಳ್ಕೊಂಬರೋಣ.
ನಾವು ಅವ್ರನ್ನ ನೋಡಿ ನೋಡಿ ಆಗ್ತಾ ಇಲ್ಲ, ಮೋದಿನ ಮತ್ತು ನಮ್ಮ MLA ಅವರು. ಅವ್ರು ಮಾಡಿದ ಎಲ್ಲ ಕೆಲಸನೂ ಒಳ್ಳೆ ಕೆಲಸನೇ ಅದು. ದೇಶ ನಮ್ಗೇನು ಮಾಡ್ತಾರೆ ಅಂತಲ್ಲ, ದೇಶಕ್ಕೆ ಏನು ಮಾಡೋರು ಅದನ್ನ ನೋಡ್ಬೇಕು ನಾವು, ಅದೇ ಅಲ್ವಾ ಮುಖ್ಯ.
ಮೋದಿ ಬಿಟ್ಟರೆ ಯಾರು ಇಲ್ಲ ನಮಗೆ.
ಯಾರು ಇಲ್ಲ. ಯಾಕೆ?
ಕ್ಯಾನಿಟಿ ಆ ಥರ ಇದೆ ಸರ್. ಒಳ್ಳೆಯದಕ್ಕೂ, ಒಂದು ಬಾರ್ಡ್ರಿಗೂ, ಒಂದು ದೇಶಕ್ಕೂ, ಒಂದು ಹಿಂದುತ್ವ ಇದಕ್ಕೂ ಎಲ್ಲದಕ್ಕೂ ಅವರೇ ನಂಬರ್ 1. ಮುಂದಿನ ಯುವಕ ಹುಡುಗರಿಗೆ, ಯುವಕರಿಗೆ, ಎಜುಕೇಟೆಡು ಎಲ್ಲ ಅವರಿಂದ ಮುಂದೆ ಅವರು.
ಕಾಂಗ್ರೆಸ್ ಅವರೆಲ್ಲ ಗ್ಯಾರಂಟಿ ಕೊಟ್ಟಿದಾರಲ್ಲ
ಸರ್, ಗ್ಯಾರಂಟಿ ತೊಗೊಂಡೆ ನಮ್ಮನೆ ದುಡ್ಡನ್ನು ಗಂಡಸರ ಹತ್ರ ಹೊಡ್ಕೊಂಡು ಹೆಂಗಸರಿಗೆ ಕೊಟ್ಟವ್ರೆ. ಗಂಡಸರು ಅನಾಥಿ ಆಗ್ತೀವಿ, ಹೆಂಗಸರು ದರ್ಬಾರ ಆಗ್ತದೆ.
ಯಾರು ಸರ್ ಸಹಾಯ ಮಾಡ್ತಾರೆ ಇವಾಗ ನೀವು ಹೇಳಿ?
ಯಾರು ಸಹಾಯ ಮಾಡಲ್ಲ.
ಸಹಾಯ ಯಾರು ನಮ್ಮ ಕೈ ಇದ್ದಾಗ ನಾವು ಕೆಲಸ ಮಾಡ್ಕೋಬೇಕು. ಸಹಾಯ ಅಂತೂ ಯಾವನು ಮಾಡಲ್ಲ. ಓಟ್ ಹಾಕಕ್ಕೆ ಮಾತ್ರ ಬರ್ತಾರೆ ಹಾಕಿ ಅಂತ, ಆಮೇಲೆ ಅಷ್ಟೇ. ನೋಡಿ ಸರ್, ನಾವು ಏನು ಹೇಳೋದಂದ್ರೆ ಎಜುಕೇಶನ್ ಬರಬೇಕು. ಇವಾಗ ನಾವು ಇಷ್ಟು ಕಷ್ಟ ಬಿದ್ದು ನಮ್ಮ ಮಕ್ಕಳನ್ನ ಓದಿಸಿ ಏನಕ್ಕೆ ಓದಿಸ್ತಾ ಇದ್ದೀವಿ?
ಹೌದು, ಅವ್ರ ಫ್ಯೂಚರ್ ಚೆನ್ನಾಗಿರ್ಬೇಕು,
ಚೆನ್ನಾಗಿರ್ಬೇಕು, ಒಂದು ಎಜುಕೇಟೆಡ್ ಪಾಲಿಟಿಕ್ಸ್ ಬರ್ಬೇಕು ಸರ್. ಇದು ಈ ಥರ ಈ ಅನ್ಎಜುಕೇಟೆಡ್ ಪಾಲಿಟಿಕ್ಸು ಅಷ್ಟೇ. ಸ್ವಲ್ಪ ದಿವಸ ನೀವೆಲ್ಲ ಅದೇ.
ಅಲ್ಲ, ನೀವು ಸರಿಯಾದ ವ್ಯಕ್ತಿಗೆ ಓಟ್ ಹಾಕಿದ್ರೆ ಇದು ಬದಲಾಗಲ್ವಾ?
ಹೆಂಗ್ ಬದಲಾಗಿ? ನಾವು ಮುಂಚೆಯಿಂದನೂ ಸರಿಯಾದ ವ್ಯಕ್ತಿಗಳಿಗೆ ಓಟ್ ಹಾಕ್ತಾ ಇರೋದು. BJPಗೇನು ಹಾಕಿದೀವಿ, ಕಾಂಗ್ರೆಸ್ಗೂ ಹಾಕಿದೀವಿ. ಏನು ಏನು ಬದಲಾವಣೆ ಏನಾಗಿದೆ?
ಆಗಿಲ್ಲ.
ಇವಾಗ ಇರೋವನು ಸೌಕರ್ಯನ ಇದ್ದಾನೆ ಸರ್. ಅವನಿಗೆ ಅವ್ರ ಫ್ಯಾಮ್ಲಿಗೆ ಅಂತಾನೆ ದುಡ್ಕೊತಾನೆ. ಅವ್ರನ್ನ ನಂಬಿ ಓಟ್ ಆಗಿರೋ ಜನರಿಗೆ ಏನು ಮಾಡ್ತಾರೆ? ಏನು ಮಾಡಲ್ಲ. ಬೆಳಗ್ಗೆದ್ದು ಹೋಗ್ಬೇಕು, ಎಷ್ಟೋ ಜನರು ಕಷ್ಟಪಡಬೇಕು, ಮತ್ತೆ ಅವ್ರ ಜೀವನ ಮಾಡಬೇಕು. ಅದರಲ್ಲಿ ಏನು ಏನು ಹೋಗ್ತಾ ಅಷ್ಟೇ. ಐದು ವರ್ಷಕ್ಕೆ ಮಾತ್ರ ಕರೀತಾರೆ ಅಷ್ಟೇ. ಬನ್ನಿ ಒಳ್ಳೇದು ಮಾಡ್ತೀವಿ ಅಂತ. ಯಾರು ಬಂದು ಏನು ಒಳ್ಳೇದು ಮಾಡಿದ್ದಾರೆ? ಯಾರು ಏನು ಒಳ್ಳೇದು ಮಾಡಿ, ಯಾಕೆ ಒಳ್ಳೆ ಒಂದು ಕ್ಯಾಂಡಿಡೇಟ್ ನಿಂತ್ಕೊಂಡು ಬರಬೇಕು.
ನಮ್ದು ಯಾವಾಗಲೂ BJPನೇ.
ಯಾಕೆ ಬಿಜೆಪಿಗೆ?
ನಮ್ಮ ಏರಿಯಾ ಇದು ಸ್ಲಮ್ಮಲ್ಲಿ ಇರೋದು, ಅಂಬೇಡ್ಕರ್ ನಗರ, ಅದೆಲ್ಲ ಫುಲ್ಲು BJPದ ಅವರೇ, ಮುನಿರತ್ನ ಅವರೇ ಮಾಡಿರೋದು, ಅದಕ್ಕೆ BJP.
ಚೆನ್ನಾಗಿ ನೋಡ್ಕೋತಾರೆ, MLA ಒಳ್ಳೆ ಬಿಜೆಪಿ ಕಡೆಯಿಂದ ಸಪೋರ್ಟ್ ಇದೆ.
ಹೌದು.
ಇಲ್ಲಿ ಅಂದ್ರೆ ಬಹಳ ಮುಖ್ಯವಾಗಿ ಈ ಸರಿ ಕೇಂದ್ರದಲ್ಲಿ ಮೋದಿ ಪ್ರಧಾನಿ ಆಗ್ಬೇಕಾ, ಇನ್ಯಾರು ಆಗ್ಬೇಕಾ ಅನ್ನೋ ಚರ್ಚೆ ಇದೆ.
ಮೋದಿ ಆದ್ರೆ ಒಳ್ಳೇದೇ.
ಯಾಕೆ?
ಏನೋ ಕಷ್ಟ ಸುಖ ಗೊತ್ತಾಗುತ್ತೆ ಅವ್ರಿಗೆ.
ಬಿಜೆಪಿಗೆನೆ.
ಯಾಕೆ?
ಅವಾಗಿಂದ BJP ಹಾಕೋದು ನಾವು. ಅದಕ್ಕೆ.
ಅಂದ್ರೆ ನಿಮ್ಗೆ ಏನ್ ಕೆಲಸ ಮಾಡ್ಕೊಟ್ಟಿದ್ದಾರೆ?
ಏನ್ ಮನೆ ಕಟ್ಕೊಟ್ಟಿದ್ದಾರೆ, ಏನೇನ್ ಹೆಲ್ಪ್ ಅಂದ್ರೆ ಮಾಡ್ಕೊಡ್ತಾವ್ರೆ.
ಅಲ್ಲಿ ನೋಡಿ, ಅಲ್ಲಿ ಎಷ್ಟು ಜನ ಬೀಳ್ತಾರೆ ಗೊತ್ತಾ ಒಂದು ದಿನಕ್ಕೆ? ಈ ರೋಡಲ್ಲಿ ಲೈಟ್ ಇಲ್ಲ, ಇಲ್ಲಿ ಕರೆಂಟ್ ಇಲ್ಲ.
ಎಷ್ಟು ಅವ್ಯವಸ್ಥೆ.
ಒಂದಿನಕ್ಕೆ ಒಂದು 5 ಜನ ಬೀಳ್ತಾರೆ ಇಲ್ಲಿ ಕೆಳಗಡೆ. ಎಲ್ಲ ಕಡೆ ಅಗ್ದಿ ಅಗ್ದಿ ಇಕ್ಕಿದ್ದಾರೆ. ಆ ಅಂಬೇಡ್ಕರ್ ನಗರದಲ್ಲಿ ಜನನೇ ಓಡಾಡೋಕ್ಕಾಗಲ್ಲ, ಆ ಥರ ಅಗ್ದಿ ಇಕ್ಕಿದ್ದಾರೆ ರೋಡ್ಗಳು. ಇನ್ನೂ ರೆಡಿನೇ ಮಾಡೇ ಇಲ್ಲ. ಇನ್ನೂ ಎಷ್ಟು ವರ್ಷ ಆಗುತ್ತೋ ಅದು ರೆಡಿ ಮಾಡೋಕ್ಕೆ ಆ ದೇವ್ರಿಗೆ ಗೊತ್ತು. ಅಗಿತಾರೆ, ಅವಾಗನೇ ರೆಡಿ ಮಾಡಬೇಕು. ಅಗದ್ಬಿಟ್ಟು ಒಂದು ವರ್ಷವರೆಗೂ ಬಿಟ್ಬಿಟ್ರೆ ಜನಗಳಿಗೆ ತೊಂದರೆ ಆಗುತ್ತೆ. ನಮಗೆ ಇರೋ ನಿಜ ಹೇಳ್ಬೇಕಂದ್ರೆ ನಮಗೆ ಓಟ್ ಹಾಕೋಕ್ಕೆ ಇಷ್ಟ ಇಲ್ಲ. ನಮಗೆ ನಾವು ದುಡಿತೀರಿ, ನಾವು ತಿಂತೀರಿ, ಕಂಡವ್ರದ್ದು ನಾವೇನು ತಿನ್ನೋಕೆ ಹೋಗಲ್ಲ, ಯಾರ ತಲೆ ಮೇಲೆ ಕೈಗೆ ಹೋಗಲ್ಲ. ಕಷ್ಟಪಟ್ಟು ದುಡಿತೀರಿ, ಕಷ್ಟಪಟ್ಟು ತಿಂತೀರಿ. ನಮಗೆ ಯಾರು ಬೇಕಾಗಿಲ್ಲ. ನಮಗೆ ನಮ್ಮ ಕರ್ತವ್ಯ ಏನಂದರೆ ಒಂದು ಓಟ್ ಹಾಕಬೇಕು, ಯಾರಿಗೋ ಒಬ್ರಿಗೆ ಹಾಕ್ಬಿಟ್ಟು ಹೋಗೋದು ಅಷ್ಟೇ. ಅವ್ರು ಒಳ್ಳೇದು ಮಾಡ್ತಾರಂತ ನಾವು ಹಾಕಕ್ಕೆ ಹೋಗಲ್ಲ. ಅವ್ರು ಕೆಟ್ಟದ್ದು ಮಾಡ್ತಾರೋ ಒಳ್ಳೇದು ಮಾಡ್ತಾರೋ ದೇವ್ರಿಗೆ ಗೊತ್ತು.
ನಾವು ಯಾರಿಗೆ ಬೇಕಾದ್ರೂ ಓಟ್ ನಾವು ಹಾಕೋದು ಹಾಕ್ತೀವಿ. ನಮಗೆ ಅದು ನಮಗೆ ಕರ್ತವ್ಯ, ಹಾಕ್ತದೆ ಹಾಕ್ತೀವಿ.
ನಮ್ಮ ಮತ ಯಾವಾಗಲೂ ಬಿಜೆಪಿಗೆ. ಮೋದಿ ಎಲ್ಲಿವರೆಗೂ ಇರ್ತಾರೋ ಅಲ್ಲಿವರೆಗೂ ಬಿಜೆಪಿನೇ ನಮ್ಮದು.
ಯಾಕೆ?
ಕಾರ್ಯ ಆ ಥರ ಮಾಡಿದ್ದಾರೆ, ಕೆಲಸಗಳು ಮಾಡ್ತಾ ಇದ್ದಾರೆ, ಚೆನ್ನಾಗಿದೆ ಅವ್ರ ಒಡನಾಟ. ಸೆಂಟ್ರಲ್ಲೇ ಆಗಿರ್ಬೋದು, ಇಲ್ಲೇ ಆಗಿರ್ಬೋದು, ಅವರೆಲ್ಲ ಇದ್ದಾಗ ಅವರೆಲ್ಲ ಚೆನ್ನಾಗಿ ನಡೀತಾ ಇದೆ. ಅಲ್ಲಿ ನಾವು ಯಾವಾಗಲೂ ಮೋದಿಗೆ.
ಮೋದಿಗೆ ಅಂದ್ರೆ ಯುವಕರಿಗೆ ಏನ್ ಮಾಡಿದ್ದಾರೆ ಮೋದಿ?
ಯುವಕರಿಗೆ ಏನು ಮಾಡಿದ್ದಾರೆ ಅನ್ನೋದಕ್ಕಿಂತ ಸ್ಟೇಟಲ್ಲೆಲ್ಲ ಚೆನ್ನಾಗಿ ಕೆಲಸ ಮಾಡಿದಾರಲ್ಲ, ಮುಂದೆ ಮಾಡ್ತಾರೆ. ಈಗ ಮಾಡದೇ ಇರ್ಬೋದು, ಮುಂದೆ ಮಾಡ್ತಾರೆ.
ನಮ್ಮ ಮತ BJPಗೆ.
ಬಿಜೆಪಿಗ? shobha karandlaje ಅವರಿಗೆ ಯಾಕೆ?
ಯಾಕಂದ್ರೆ ಅವ್ರು ಒಳ್ಳೇದು ಮಾಡ್ತಾರೆ. ಜನಗಳಿಗೆ ಗೊತ್ತಾಗಲ್ಲ ಮಾಡ್ತಾರ ಇಲ್ವಾ ಅಂತ. ಮಾಡೋದು ಅವರು ಅರ್ಥ ಮಾಡ್ಕೊಳ್ದಿರ ಏನೇನೋ ತಿಳ್ಕೊತಾರೆ. ನಮಗೆ ಅವ್ರು ಒಳ್ಳೇದು ಮಾಡ್ತಾರೆ ಅಂತ ನಮಗೆ ನಂಬಿಕೆ ಇದೆ.
ನಂಬಿಕೆ ಇದೆ. ಕೇಂದ್ರದಲ್ಲಿ ನರೇಂದ್ರ ಮೋದಿ ಸರ್ಕಾರ 10 ವರ್ಷ ಆಗಿದೆ, ಮತ್ತೆ ನರೇಂದ್ರ ಮೋದಿನ ಚೇಂಜ್?
ನರೇಂದ್ರ ಮೋದಿ ಬಂದರೆ ಒಳ್ಳೇದು ಅನಿಸುತ್ತೆ. ಯಾಕಂದರೆ ಏನೇನೋ ಮುಂಚೆ ತುಂಬ ಅಲ್ಲಲ್ಲಿ ಕೊಲೆಗಳು, ತುಂಬ ರೌಡಿಸಮ್ಗಳು ಎಲ್ಲ ಏನೇನೋ ಇತ್ತು. ಇವಾಗೆಲ್ಲ ಎಲ್ಲ ಕಂಟ್ರೋಲ್ ಆಗಿದೆ. ಇವಾಗೆಲ್ಲೋ ಎಷ್ಟೋ ತುಂಬ ಒಳ್ಳೇದು ಮಾಡ್ತಾಯಿದ್ದಾರೆ. ಮುಂಚೆ ಥರ ಮುಂಚೆ ಎಷ್ಟೊಂದು ಕೆಟ್ಟದಿತ್ತು, ಇವಾಗೆಲ್ಲ ಅಷ್ಟೊಂದು ಕೆಟ್ಟದ್ದು ಯಾವುದೂ ಇಲ್ಲ. ತುಂಬ ಒಳ್ಳೇದು ಮಾಡಿದ್ದಾರೆ.
ಕಾಂಗ್ರೆಸ್ಸೇ 5.
ಯಾಕೆ?
ಹೌದು, ಮೋದಿ ಹಾಕೋದಿಲ್ಲ.
ಮೋದಿಗೆ ಯಾಕೆ ಹಾಕಲ್ಲ? ಯಾಕೆ?
ಅದು ಎಷ್ಟು ಎಲ್ಲ ವರಿ ಹಾಕ್ಬಿಟ್ಟು ಕಳಿಸಿನೇ ಕೊಡೋದಿಲ್ಲ ಯಾರು. ನಾನು ಡೈಲಿ ಬಂದ್ಬಿಟ್ಟು ಬಿಸಿಲು ಏನು ಮಾಡೋದು?
ಹಾ.
ಅದಕ್ಕೆ ಮೋದಿ ಬೇಡವಾ?
ಮೋದಿ ಬೇಡ.
ಬೇರೆ ಯಾರು? ಇನ್ಯಾರು ಮೋದಿ ಬಿಟ್ರೆ?
ಇಂದಿರಾ ಗಾಂಧಿ ಮೊಮ್ಮಗ ಹಾ, ಒಳ್ಳೇದೇ ಆಗ್ತದೆ ಬಿಡು.
rahul gandhi. ಯಾರು ಪ್ರಧಾನಿ ಆದ್ರೆ ಒಳ್ಳೇದು?
ಯಾರ ದೇವ್ರಿಗೆ ಗೊತ್ತು, ನಾ ಹೇಳಕ್ಕಾಯ್ತದ?
ಈಗ ನರೇಂದ್ರ ಮೋದಿ ಇದಾರೆ.
ಗೊತ್ತು.
ನರೇಂದ್ರ ಮೋದಿ ಗೊತ್ತು, ಗೊತ್ತಾ? ಮತ್ತೆ ಅವ್ರು ಬೇಕಾ, ಬೇರೆಯವ್ರು ಬದ್ಲಾಗ್ಬೇಕಾ?
ಎಲ್ಲಾರು ಬೇಕಪ್ಪ, ಎಲ್ಲಾರು ಬೇಕು ನಮಗೆ.
ಎಲ್ಲರೂ ಬೇಕು ಅಂದ್ರೆ ಒಬ್ಬರೇ ಪ್ರಧಾನಿ ಆಗೋದು.
ಆ ದೇವ್ರ ಹೆಚ್ಚ, ನಮ್ಮ ಇಚ್ಛೆ ಅಲ್ಲ ಅದು.
ನೀವು ಓಟ್ ಹಾಕೋದ್ರ ಮೇಲೆ ಆಗೋದದು.
ಅವರೇ ಆಗ್ಲಿ, ಮೋದಿನೇ ಆಗ್ಲಿ ಬಿಡಿ.
ಯಾರಾದ್ರೂ ಆಗ್ಲಿ, ನರೇಂದ್ರ ಮೋದಿ ಆಗ್ಲಿ ಬಿಟ್ಟು.
ನರೇಂದ್ರ ಮೋದಿ ಬಿಟ್ಟು ಎಲ್ಲರೂ ಹೇಳ್ತಾರೆ, ಬಹುತೇಕರು ನರೇಂದ್ರ ಮೋದಿ ಅಭಿವೃದ್ಧಿ ಮಾಡಿದ್ದಾರೆ, ಮತ್ತೆ ಅವರೇ ಆಗ್ಬೇಕು ಅಂತ.
ಎಲ್ಲ ಅವ್ರವ್ರ ಇಷ್ಟ ಇದೆ, ನಮ್ಮ ಇಷ್ಟ ನಾವು ಹೇಳ್ತಾ ಇದೀವಲ್ಲ, ಕಾಂಗ್ರೆಸ್ ಬೇಕು ಅಂತ.
ಕಾಂಗ್ರೆಸ್ ಬೇಕು. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಮತದಾರನ ಮನದಾಳವನ್ನ ತಿಳ್ಕೊಂಡು ಬರ್ತಾ ಇದೀವಿ. ಮತದಾರನ ಮನದಾಳದಲ್ಲಿ ಆಕ್ಚುಲಿ ಈ ಬಾರಿ ಚುನಾವಣೆನೇ ಬೇಡ ಅಂತ ಬಹಳಷ್ಟು ಜನ. ಯಾಕೆ ಓಟ್ ಹಾಕಬೇಕು, ನಮ್ಗೆ ಏನೂ ಪ್ರಯೋಜನ ಇಲ್ಲ, ಇವ್ರು ಯಾರು ಕೂಡ ನಮಗೆ ಸಹಾಯ ಮಾಡೋರಲ್ಲ, ಸಹಕಾರ ಮಾಡೋರಲ್ಲ, ಯಾವುದೇ ಸಂಸದರು ಬಂದರೂ ಅಷ್ಟೇ, BJP ಬಂದರೂ ಅಷ್ಟೇ, ಕಾಂಗ್ರೆಸ್ ಬಂದರೂ ಅಷ್ಟೇ ಅನ್ನೋದರ ನಡುವೆ ಒಂದಷ್ಟು ಜನ ಮೋದಿನ ನೋಡಿ ಮೋದಿಗೆ ಓಟ್ ಹಾಕಬೇಕು ಅಂತ, ಮತ್ತೊಂದಷ್ಟು ಜನ ಕಾಂಗ್ರೆಸ್ಸಿಗೆ ಓಟ್ ಹಾಕೋಣ, ಕಾಂಗ್ರೆಸ್ ಅವರು ಗ್ಯಾರಂಟಿ ಕೊಟ್ಟಿದ್ದಾರೆ, ಒಂದಷ್ಟು ರಾಜ್ಯದಲ್ಲಿ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂತ. ಒಟ್ಟಾರೆ ಒಂದು ಒಳ್ಳೆಯ ಮನಸ್ಥಿತಿ ಅಂತೂ ಇದೆ ಜನರ ಮನಸ್ಸಲ್ಲಿ. ಒಂದಷ್ಟು ಜನ ಓಟ್ ಹಾಕಲ್ಲ ಅನ್ನೋದು ಬಿಟ್ಟರೆ ಯಾಕೆ ಬೆಂಗಳೂರಿನ ಏನು ವೋಟಿಂಗ್ ಪರ್ಸೆಂಟೇಜ್ 50ರಿಂದ 60ರ ಒಳಗಿದೆ ಅಂತ ಹೇಳಿದ್ರೆ, ಅಂದ್ರೆ 40% ಜನ ಓಟೇ ಹಾಕೋದಿಲ್ಲ ಅಂದ್ರೆ ಇದೇ ಕಾರಣಕ್ಕೆ. ನಮಗೇನು ಈ ಸಂಸದರಾಗೋರು ಕನೆಕ್ಟೇ ಆಗಲ್ಲ ಲೋಕಸಭೆಗೆ ಹೋಗುವಂಥವ್ರು ಅಂತ ಹೇಳ್ತಾರೆ. ಆದರೆ ಈ ಬಾರಿ ಅಂತೂ ಭಾಳ ಪೈಪೋಟಿ ಇದೆ. shobha karandlaje ಕಡೆಗೆ ಒಂದಷ್ಟು ಒಲವಿದ್ರೆ, ರಾಜೀವ್ ಗೌಡ ಕಾಂಗ್ರೆಸ್ ಕಡೆಗೆ ಒಂದಷ್ಟು ಒಲವಿದೆ. ಗೊತ್ತಿಲ್ಲ ಯಾರಾಗ್ತಾರೆ ಅಂತ. ಒಟ್ಟಾರೆ ಮೋದಿ ಹವಾ ಅಂತೂ ಅಲ್ಲಲ್ಲಿ ಕಾಣಿಸ್ತಾನೆ ಇದೆ. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಿಂದ ಕ್ಯಾಮ್ರಾ ಪರ್ಸನ್ ಫಿಜೋ ಜೊತೆ ಓಂ, Oneindia kannadaಕ್ಕಾಗಿ.